ನಮಸ್ಕಾರ ವೀಕ್ಷಕರೇ, UTV ನ್ಯೂಸ್ಗೆ ಸ್ವಾಗತ. ನಾನು ರೋಹಿತ್ ಪವಾರ್.
ಕೆಲವು ದಿನಗಳ ಹಿಂದೆ ಕನ್ನಾನ್ ವಕೀಲರು ಇವರ ಮೇಲೆ ನಡೆದ ಮತ್ತು ಅವರ ಅನುಮಾನಾಸ್ಪದ ಸಾವಿಗೆ ಕಾರಣರಾದವರನ್ನು ಮತ್ತು ಇಂತಹ ಹೀನ ಕೃತ್ಯಕ್ಕೆ ಸಹಕರಿಸಿ ಸಹಕಾರ ಕೊಟ್ಟವರನ್ನು ದಂಡನೀಯವಾಗಿ ಶಿಕ್ಷಿಸಲು ಮತ್ತು ಖಂಡಿಸಲು ವಿಜಯಪುರ ನ್ಯಾಯವಾದಿಗಳ ಸಂಘವು ಉಗ್ರವಾಗಿ ಖಂಡಿಸುತ್ತಾ ದುರ್ಘಟನೆಯ ಬಗ್ಗೆ ಕಾರಣರಾದವರನ್ನು ಬಂಧಿಸಿ ಶಿಕ್ಷಿಸಬೇಕೆಂದು ಇಂದು ಜಿಲ್ಲಾಧಿಕಾರಿ ಕಾರ್ಯಾಲಯದಲ್ಲಿ ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು.
We want justice. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಾನವೀಯತೆಯನ್ನು ಮರೆತು ನ್ಯಾಯವಾದಿ ಮೇಲೆ ಹಲ್ಲೆ ಮಾಡಿದ ದುಷ್ಕರ್ಮಿಗೆ, ಮಾನವೀಯತೆಯನ್ನು ಮರೆತು ನ್ಯಾಯವಾದಿಯ ಮೇಲೆ ಹಲ್ಲೆ ಮಾಡಿದ ದುಷ್ಕರ್ಮಿಗೆ, ನ್ಯಾಯವಾದಿಯ ಮೇಲೆ ಹಲ್ಲೆ ಮಾಡಿದ ದುಷ್ಕರ್ಮಿಗೆ. We want justice. We want justice. We want justice.
ವಕೀಲರ ಸದಸ್ಯರ ನ್ಯಾಯವಾದಿಗಳ ಸಂಘ ಆನೇಕಲ್ ತಮಿಳುನಾಡು ಹೊಸೂರು ಕೋರ್ಟ್ ಮುಂಭಾಗದ ರಸ್ತೆಯಲ್ಲಿ ಮಾರಣಾಂತಿಕ ಹಲ್ಲೆ ಮಾಡಿರುವುದು ಖಂಡಿಸಿ ಸರ್ಕಾರಕ್ಕೆ ಮನವಿ. ಶ್ರೀ ಕಣ್ಣನ್ ವಕೀಲರು ಶ್ರೀ ಇವರು ಮೇಲೆ ನಡೆದ ಮತ್ತು ಅವರ ಅನುಮಾನಾಸ್ಪದ ಸಾವಿಗೆ ಕಾರಣರಾದವರನ್ನು ಇಂತಹ ಹೀನ ಕೃತ್ಯಕ್ಕೆ ಸಹಕರಿಸಿ ಸಹಕಾರ ಕೊಟ್ಟವರು ದಂಡನೀಯವಾಗಿ ಶಿಕ್ಷಿಸಲು ಮತ್ತು ಖಂಡಿಸಲು ವಿಜಯಪುರ ನ್ಯಾಯವಾದಿಗಳ ಸಂಘವು ಉಗ್ರವಾಗಿ ಖಂಡಿಸುತ್ತಾ ದುರ್ಘಟನೆಯ ಬಗ್ಗೆ ಕಾರಣರಾದವರನ್ನು ಬಂಧಿಸಿ ಶಿಕ್ಷಿಸಬೇಕೆಂದು ಸರ್ಕಾರದ ಮೇಲೆ ಒತ್ತಡ ಹೇರುತ್ತಾ ಮೇಲ್ಕಂಡ ಪ್ರಕರಣ ಸಂಬಂಧಿಸಿದಂತೆ ಕರುಣೆ ತೋರದೆ ಸಂಘದ ಯಾವತ್ತೂ ನ್ಯಾಯವಾದಿಗಳ ಸದಸ್ಯರು ಅವರ ಪರವಾಗಿ ವಾದ ಮಾಡಲು ವಕೀಲ ಪತ್ರವನ್ನು ಹಾಕಬಾರದು ಅಂತ ಸಂಘದ ಸದಸ್ಯರ ಒಕ್ಕೂಟದಿಂದ ನಿರ್ಣಯಿಸಲಾಯಿತು. ಮತ್ತು ಇವತ್ತಿನ ನ್ಯಾಯಾಲಯಗಳ ಕಾರ್ಯಕಲಾಪದಿಂದ ಮತ್ತು ಕಂದಾಯ ಇಲಾಖೆ ಪ್ರಕರಣದಿಂದ ಮತ್ತು ಗ್ರಾಹಕರ ಪ್ರಕರಣದಿಂದ ದೂರ ಉಳಿದು ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯ ಸಮಗ್ರ ರೀತಿಯಲ್ಲಿ ತನಿಖೆಯೊಂದಿಗೆ ಪ್ರಕರಣ ವಿಚಾರಿಸಬೇಕು ಅಂತ ಮನವಿ ಎಂದು ವಿಜಯಪುರ ಜಿಲ್ಲಾ ನ್ಯಾಯವಾದಿಗಳ ಸಂಘವು ಈ ದಿನದ ಕೋರ್ಟ್ ಕಲಾಪಗಳಿಂದ ಸಂಘದ ಸದಸ್ಯರೆಲ್ಲ ಸರ್ವಾನುಮತ ಒಕ್ಕೂಟದಿಂದ ಸರ್ಕಾರವನ್ನು ಒತ್ತಾಯ ಶಾಂತಿಯುತ ಸಂಘದ ಅವರನ್ನು ಬೈಕ್ ಜಾಥೆಯಿಂದ ಮನವಿ ಸಲ್ಲಿಸಲು ದೇವಸ್ಥಾನ ಮತ್ತು ಇಂಥ ಪ್ರಕರಣ ಮುಂದುವರೆದಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಉಗ್ರವಾದ ಹೋರಾಟವನ್ನು ವಕೀಲರು ಮಾಡುತ್ತಾರಂತ ಹೇಳಿ ಈ ಮನವಿಯನ್ನು ಸದರಿ ಜಿಲ್ಲಾ ಅಧಿಕಾರಿಗಳಿಗೆ.
ಸ್ವಲ್ಪ ಸೈಡ್ ನಿಂತ್ರಿ, ಸೈಡ್ ನಿಂತ್ರಿ, ಸ್ವಲ್ಪ ಸೈಡ್ ನಿಂತ್ರಿ. ಈ ಕಡೆ ಬರ್ರಿ, ಕಮಿಟಿ ಬರ್ರಿ, ಈ ಕಡೆ ಮುಂದೆ ಬರ್ರಿ, ಹಂಗೆ ಬರ್ರಿ. ಇಲ್ಲ ಹೇಳ್ರಿ, ಬ್ಯಾಡ್ರಿ, ಕೈ ಹಿಡಿದು ಬೇಡ ಅವರು ಅಧ್ಯಕ್ಷರು ಬರ್ರಿ ಸರ್ ಈ ಕಡೆ.
ಯಾವತ್ತು ಮಾರಣಾಂತಿಕ ಹಲ್ಲೆ ಮಾಡಿರುವುದನ್ನು ಖಂಡಿಸಿ ಒಂದು ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ನಮ್ಮಲ್ಲಿ.
Please sir, take it action.
20-11-2024 ನಿನ್ನೆ ಏನ್ರಿ ಹೊಸೂರಿನಲ್ಲಿ ಕನ್ನಾನ ವಕೀಲರ ಮೇಲೆ ಏನು ಮಾರಣಾಂತಿಕ ಹಲ್ಲೆ ಆಗಿದೆ ಮತ್ತು ಭಾಳ ಖಂಡನೀಯ ಇರೋದು. ಮತ್ತು ಮೊನ್ನೆ ಗುಲ್ಬರ್ಗದಲ್ಲಿ ಆಯಿತು, ಬಿಜಾಪುರದಲ್ಲಿ ಆಯಿತು. ಈ ಥರ ವಕೀಲರ ಮೇಲೆ ದಿನದಿಂದ ದಿನ ದೌರ್ಜನ್ಯ ಆಗ್ತದೆ ರೀ. ಯಾಕೆ ವಕೀಲ ಅಂದ್ರೆ ಏನ್ರಿ, ಬುದ್ಧಿಜೀವಿಗಳು. ಜಗತ್ತೊಳಗೆ ದೇವ್ರು ಬಿಟ್ಟರೆ ದೊಡ್ಡವ ಅಂದ್ರೆ ವಕೀಲರು. ಕಾನೂನು ದೊಡ್ಡ ರೀ, ದೊಡ್ಡದು. ಕಾನೂನಿಗೂ ದೊಡ್ಡದು ಶ್ರೇಷ್ಠ ಮತ್ತು ಯಾವುದೂ ಇಲ್ಲ. ಕಾನೂನು ಅಡಿಯಲ್ಲಿ ಎಲ್ಲ ಕೆಲಸಗಳು ಕಾರ್ಯ ಆಗ್ತಾ ಇದೆ ರೀ.
ಯಾರೇ ಒಬ್ಬ ಅಪರಿಚಿತ ವ್ಯಕ್ತಿ ನಮ್ಮ ಮೇಲೆ ಹಲ್ಲೆ ಮಾಡಿದಾಗ ನಮಗೆ ಸ್ವಂತ ರಕ್ಷಣೆ ಯಾವುದೂ ಇಲ್ಲ ರೀ. ನಮಗೇನ್ರಿ ರಿವಾಲ್ವರ್ ಕೊಡಬೇಕು, ಲೈಸೆನ್ಸ್ ರಿವಾಲ್ವರ್ ಕೊಡಬೇಕು ಸರ್ಕಾರ. ಯಾಕಂದ್ರೆ ಯಾರೇ ನಾವು ಅಚಾನಕ್ ಎಲ್ಲೇ ಇರ್ತೀವೋ, ಕೋರ್ಟ್ ಕಲಾಪ ಹೊರಗೆ ಹೋಗ್ತಾ ಇರ್ತೀವಿ, ಆಕಸ್ಮಿಕ ನಮ್ಮ ಮೇಲೆ ಹಲ್ಲೆ ಮಾಡಿದಾಗ ನಮ್ಮ ಲೈಸೆನ್ಸ್ ಗನ್ ಇದ್ರೆ ಸ್ವಂತ ನಾವು ರಕ್ಷಣೆ ಮಾಡ್ಬೋದು. ಅಲ್ಲದೇನ್ರಿ ನೀವು ಮೂಗುವರ್ಸು ತಂತ್ರ ಏನ್ರಿ ಹೊಸ ಏನು ಕಾಯ್ದೆ ಮಾಡಿದ್ದೀರಿ, ಅದು ಭಾಳ ಒಂದು ಖಂಡನೆ ಅಂತ ಹೇಳ್ತೀನಿ ನಾ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕೇಳ್ತೀನಿ, ಕಟ್ಟುನಿಟ್ಟಾದ ಒಳ್ಳೆಯ ಒಂದು ವಕೀಲ ರಕ್ಷಣಾ ಕಾಯ್ದೆ ತೊಗೊಂಬರ್ರಿ. ಅಲ್ಲದೇನ್ರಿ ಹೊಸರು ವಕೀಲರ ಮೇಲೆ ಏನು ಹಲ್ಲೆ ಆಗಿದ್ರಿ, ಅದ್ರಲ್ಲಿ ಅಲ್ಲಿ ಏನ್ರಿ ಇನ್ವೆಸ್ಟಿಗೇಷನ್ ಆಫೀಸರ್ ಆಯೋಗನ ಆಗ್ರಹ ಮಾಡ್ತೇನೆ ರೀ, ಪಂಚನಾಮೆ, ಸ್ಪಾಟ್ ಪಂಚನಾಮೆ, ಚಾರ್ಜ್ ಶೀಟಲ್ಲಿ ಅಚ್ಚುಕಟ್ಟಾಗಿ ಮಾಡಂತ ಹೇಳ್ತೀನಿ. ನನ್ನ ಹೆಸರು UM Algur, joint secretary, Vijayapura bar.
ನ್ಯಾಯಾಲಯದ ಆವರಣದಲ್ಲಿ ನಿನ್ನೆ ನಡೆದಂಥ ಕನ್ನನ್ನ ವಕೀಲರ ಮೇಲೆ ನಡೆದಂಥ ಹಲ್ಲೆ ಘಟನೆ ಬಗ್ಗೆ ಖಂಡಿಸಿ ನಮ್ಮ ಬಿಜಾಪುರ ವಕೀಲರ ಸಂಘದಿಂದ ಎಲ್ಲರೂ ಇವತ್ತು ಕೋರ್ಟ್ ಕಲಾಪದಿಂದ ಹೊರಗಿಳಿದು, ಯಾಕಂದ್ರೆ ಇಂಥ ಘಟನೆ ಯಾವತ್ತೂ ಆಗಬಾರ್ದು. ಈಗ ಈ ಹಿಂದೆ ತಿಂಗಳ ಹಿಂದೆ ನಮ್ಮ ಬಿಜಾಪುರ ನ್ಯಾಯವಾದಿಗಳು ಒಬ್ಬರಿಗೂ ಮಾರಣಾಂತಿಕ ಹಲ್ಲೆಯಾಗಿ ಮರಣವನ್ನು ಪಡಿಸುವಂತ ಆರೋಪಗಳು ಮಾಡಿದ್ರು. ಯಾಕಂದ್ರೆ ಇವು ಪದೇ ಪದೇ ಈ ಸರ್ಕಾರದಲ್ಲಿ, ಯಾಕಂದ್ರೆ ಇನ್ನೇ ಈಗ ನಮ್ಮ ವಕೀಲರ ಕಲಿ ವಕೀಲರಂತ ಪೊಲೀಸ್ ಪಾಟೀಲ್ ಮಾತಾಡಿದರು. ಯಾಕಂದ್ರೆ ಸರ್ಕಾರ ಇಂಥ ಕ್ರಿಮಿನಲ್ಗಳಿಗೆ ಬಹಳ ಲೂಸ್ ಬಿಡಾತದೆ. SP ಆಗಲಿ ಇವತ್ತು DC ಅವರೇ ಆಗಲಿ ಸರ್ಕಾರದವರು ಅವ್ರಿಗೆ ಆಗಬಾರ್ದು ಅಂತೇಳಿ ಅವರಿಗೆ ಸರ್ಕಾರದವರು ಮುನ್ನೆಚ್ಚರಿಕೆ ವಹಿಸಿ, ಅದ್ರಾಗ ವಕೀಲರು ಡಾಕ್ಟರ್ ಅಂದ್ರೆ ಒಳ್ಳೆಯ ಒಂದು ದೇಶಕ್ಕೆ ಸಮಾಜಕ್ಕೆ ಆಗಲಿ ಒಳ್ಳೆಯ ಒಂದು ಸಂಸ್ಕಾರವಂತ ಇರುವಂಥ ಒಂದು ಕೆಲಸವನ್ನು ಮಾಡುವಂಥ ಡಾಕ್ಟರ್ ಅವಶ್ಯಕವಾದಂಥ ವಕೀಲರಾಗಲಿ ಡಾಕ್ಟರ್ ಆಗಲಿ ಜನರಿಗೆ ಅತಿ ಅವಶ್ಯ ಇದ್ದವರು. ಮತ್ತು ಇಂಥವರಿಗೆ ಮಾರಣಾಂತಿಕ ಹಲ್ಲೆ ಮಾಡ್ತಾರಂದ್ರೆ ಇನ್ನು ಸಾಮಾನ್ಯ ಜನರ ಯಾವ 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 ಮಟ್ಟಿಗೆ ಮಾಡ್ತಾರೆ ಅನ್ನೋದು. ಅದಕ್ಕೆ ಸರ್ಕಾರ ಯಾವತ್ತೂ ಇದನ್ನು ಪೂರಾ ಶೀಘ್ರದಲ್ಲಿ CM ಅವರು, ಚೀಫ್ ಮಿನಿಸ್ಟರ್ ಅಂತ ಸಿದ್ದರಾಮಯ್ಯರಾಗಲಿ ಅಥವಾ DK Shivakumar ಆಗಲಿ ಇವರೆಲ್ಲ, ಮತ್ತು ಹೋಮ್ ಮಿನಿಸ್ಟರ್, ನಮ್ಮ ಹೋಮ್ ಮಿನಿಸ್ಟರ್ ಇದನ್ನು ಪ್ರತಿ ಜಿಲ್ಲೆಯಾದಂಥ SPಗಳಿಗೆ ಅವರಿಗೆ ಸೂಚನೆ ಕೊಡಬೇಕು. ಯಾಕಂದ್ರೆ ಈ ಏನು ಹುದ್ದೆಯಲ್ಲಿ ಇರುವಂಥ ಡಾಕ್ಟರ್ಸ್ ಆಗಲಿ ವಕೀಲರಾಗಲಿ ಇವರಿಗೆ ಯಾವತ್ತೂ ಇಂಥ ತುಚ್ಛಗಳು ಅಂತ ಮಾರಣಾಂತಿಕ ಹಲ್ಲೆ ಮಾಡುವಂಥ ಕೇಸ್ ಮಾಡಬಾರ್ದು ಅಂತೇಳಿ ಅವರಿಗೆ ಮುನ್ನೆಚ್ಚರಿಕೆ ವಹಿಸಿ ಮತ್ತು ಅದು ಮಾಡಿದಂಥ ಕಠಿಣ ಶಿಕ್ಷೆ ಅವಂಗೆ ಗಲ್ಲು ಶಿಕ್ಷೆ ಮಾಡ್ಬೇಕಂತೇಳಿ ನಾನು ಸರ್ಕಾರಕ್ಕೆ ಮನವಿ ಕೇಳ್ತೀನಿ. ಯಾಕಂದ್ರೆ ನ್ಯಾಯಾಲಯಕ್ಕೂ ಮನವಿ ಕೇಳ್ತೀವಿ. ವಕೀಲರು ಎಲ್ಲರೂ ಆಗಿ ಇಂಥ ವಕೀಲರನ್ನ ನ್ಯಾಯ ಕೊಡಿಸುವಂಥ ವಕೀಲರಿಗೆ ಹಿಂಗೆ ಮಾರಣಾಂತಿಕ ಹಲ್ಲೆ ಮಾಡ್ತಾರಂದ್ರೆ ಸಾಮಾನ್ಯ ಜನರಿಗೆ ಎಷ್ಟು ಅನ್ಯಾಯ ಆಗ್ತದೆ ರೀ. ಅದಕ್ಕೆ ಈ ಅನ್ಯಾಯಗಳು ಈ ಸರ್ಕಾರ ಬಂದಮೇಲೆ ಹೆಚ್ಚಿಗೆ ಹೆಚ್ಚಿಗೆ ಆಗ್ಲತ್ತಾವ. ಯಾಕಂದ್ರೆ ಇಲ್ಲಿ ನಾವು ಆ ಸರ್ಕಾರ ಈ ಸರ್ಕಾರ ಅನ್ನೋದಿಲ್ಲ, ಯಾವುದೇ ಸರ್ಕಾರ ಇದ್ದರೂ ಒಂದು ಜನರಿಗೆ ಕೊಡುವಂಥ ನ್ಯಾಯ ಕೊಡುವಂಥ ಸರ್ಕಾರ ಇರಬೇಕು. ಯಾಕಂದ್ರೆ ಈಗ ಇದೇ ರೀತಿ ಆದ್ರೆ ಮನೆ ಮನೆಯಲ್ಲಿ ಮರಣ ಮಾಡ್ತಾ ಮರ್ಡರ್ ಮಾಡ್ತಾರೆ ಮತ್ತು ಹೊಡ್ಕೋ ತಿರುಗಾಡ್ತಾರೆ. ನ್ಯಾಯನ ಅವ್ರಿಗೆ ಶಿಕ್ಷೆ ಆಗ್ಲಿಕ್ಕಂದ್ರೆ ಎಲ್ಲರಿಗೆ ಮನುಷ್ಯನಿಗೆ ಹೊಡ್ಕೋ ತಿರುಗಾಡ್ತಾರೆ. ಅದಕ್ಕೆ ದುಷ್ಟರ ಕಾಲ ಬರಬಾರ್ದು ಅಂತೇಳಿ ಸರ್ಕಾರದವರು ಎಚ್ಚರ ವಹಿಸಿ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಈ ಹೊಸೂರಲ್ಲಿ ನಡೆದಂಥ ಕಣ್ಣನ್ನ ಅವ್ರ ವಕೀಲ ಮೇಲೆ ನಡೆದಂಥ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ಕೊಡುವಂಥ ಪ್ರಯತ್ನ ಮಾಡಬೇಕು. ಸರ್ಕಾರ ಇದನ್ನು ಸೆಷನ್ ಮುಂದೆ ನಡೆಯುವಂಥ ಬೆಳಗಾವಿಯಲ್ಲಿ ಸೆಷನ್ ನಡೆಯುವಂಥ ಗಣನೆ ತಗೊಂಡು ವಕೀಲರ ಮೇಲೆ ಬಿಜಾಪುರದಲ್ಲಿ ಆದ ಘಟನೆಯನ್ನು ಮತ್ತು ಈಗ ಹೊಸೂರಲ್ಲಿ ಆದ ಘಟನೆಯನ್ನು ಇದು ಸೆಷನ್ಸಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡ್ಬೇಕಂತೇಳಿ ಅವರಲ್ಲಿ ಕಳಕಳಿಯಿಂದ ಕೇಳ್ಕೊಂಡು ಮುಂದಿನ ದಿನ ಇಂಥವೆಲ್ಲ ಆಗಬಾರ್ದು ಅಂತೇಳಿ ನನ್ನ ಎರಡು ಮಾತುಗಳು ಹೇಳ್ತೀನಿ. DG Biradar ವಕೀಲರು, ವಕೀಲ ಸಂಘ ಅಧ್ಯಕ್ಷ, ಬಿಜಾಪುರ.
ನಿನ್ನೆಯ ದಿನ ಅಂದರೆ ದಿನಾಂಕ 20-11-2024ರಂದು ಅಂದರೆ ತಮಿಳುನಾಡಿನ ಹೊಸೂರು ಅಂದರೆ ಕರ್ನಾಟಕದ ಗಡಿ ಭಾಗದಲ್ಲಿ ಇರ್ತಕ್ಕಂಥ ನ್ಯಾಯಾಲಯದಲ್ಲಿ ಕಣ್ಣನ್ ಅಂತಕ್ಕಂಥ ಒಬ್ಬ ನ್ಯಾಯವಾದಿಗಳ ಮೇಲೆ ಭೀಕರವಾಗಿರ್ತಕ್ಕಂಥ ಹತ್ಯೆ ಮಾಡಿ ಅವರನ್ನು ಕೊಲ್ಲಲಾಗಿದೆ. ಒಬ್ಬ ಅನ್ಯಾಯವಾದವರಿಗೆ ನ್ಯಾಯವನ್ನು ಒದಗಿಸಿರತಕ್ಕಂಥ ನ್ಯಾಯವಾದಿಗಳ ಮೇಲೆ ಈ ತರನಾಗಿರ್ತಕ್ಕಂಥ ಭೀಕರ ಹತ್ಯೆಗಳು ಪದೇ ಪದೇ ನಡೆಸುತ್ತಿರುವುದು ತೀವ್ರ ಖಂಡನೀಯ ವಿಷಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮ ಮುಂದೆ ಹೇಳಲಿ, ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ದಿವಸ ನಾವು ವಿಜಯಪುರ ಜಿಲ್ಲಾ ನ್ಯಾಯವಾದಿಗಳ ಸಂಘದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೇವೆ. ಮನವಿ ಏನಪ್ಪಾ ಅಂತಂದ್ರೆ, ವಕೀಲರ ಸಂರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ. ಆದ್ರೆ ಆ ಕಾಯ್ದೆ ಅಷ್ಟೊಂದು ಕಠಿಣವಾಗಿರ್ತಕ್ಕಂಥ ಕಾಯ್ದೆ ಇಲ್ಲ. ಆ ಕಾಯ್ದೆಯನ್ನು ಕಠಿಣವಾಗಿರ್ತಕ್ಕಂಥ ಕಾಯ್ದೆಯನ್ನು ಜಾರಿಗೆ ತಂದು ವಕೀಲರಿಗೆ ಸೂಕ್ತವಾಗಿರ್ತಕ್ಕಂಥ ರಕ್ಷಣೆಯನ್ನು ಒದಗಿಸಬೇಕು ಮೊದಲನೇದಾಗಿ. ಯಾಕಪ್ಪ ಅಂದ್ರೆ ನಾವು ವಕೀಲರಂದ ಬಳಿಕ ಸಮಾಜದಲ್ಲಿ ಅನ್ಯಾಯವಾಗಿರ್ತಕ್ಕಂಥ ಏನ್ ಜನರು ನಮ್ಮಲ್ಲಿ ಬಂದಿರ್ತಾರೆ ಅವ್ರಿಗೆ ನ್ಯಾಯವನ್ನು ಒದಗಿಸುವಂಥ ಕಾರ್ಯವನ್ನು ನಾವು ಮಾಡ್ತಿರ್ತೇವೆ. ಇಂಥಲ್ಲಿ ಕೆಲವೊಬ್ಬರಿಗೆ ಪರವಾಗಿ ಇರ್ಬೋದು, ವಿರೋಧವಾಗಿ ಇರ್ಬೋದು, ಅಂಥವ್ರು ನಮ್ಮ ಮೇಲೆ ಬಂದು ಹಲ್ಲೆ ಮಾಡುವಂಥ ಪ್ರಯತ್ನ ಇರ್ತೈತೆ. ಹೀಗಾಗಿ ನಮ್ಮ ವಕೀಲರಿಗೆ ಸೂಕ್ತವಾಗಿರ್ತಕ್ಕಂಥ ರಕ್ಷಣೆಯನ್ನು ಒದಗಿಸ್ಬೇಕಂತೇಳಿ ನಾನು ಈ ಮಾಧ್ಯಮದ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ಇನ್ನೊಂದು ಮನವಿ ಏನಪ್ಪಾ ಅಂತಾರೆ, ನಮ್ಮ ನ್ಯಾಯವಾದಿ ಬಂಧುಗಳು ಇಂಥ ಕಿಡಿಗೇಡಿಗಳ ಪರವಾಗಿ ಯಾವತ್ತೂ ವಕಾಲತ್ತನ್ನು ವಹಿಸಬಾರ್ದು. ನಾವು ವಕಾಲತ್ತು ವಹಿಸಿ ಅವ್ರಿಗೆ ನಾವೇ ಜಾಮೀನು ಮಾಡಿದೆವು ಅಂದ್ರೆ ಅಂಥವ್ರಿಗೆ ಸೊಲಿಗೆ ನಾವೇ ಕೊಟ್ಟಂಗಾಕೈತೆ. ದಯವಿಟ್ಟು ನ್ಯಾಯವಾದಿಗಳು ರಾಜ್ಯಾದ್ಯಂತ ಯಾರ ನ್ಯಾಯವಾದಿಗಳು ಇಂಥ ಕಿಡಿಗೇಡಿಗಳವರ ಪರವಾಗಿ ವಕಾಲತ್ತನ್ನು ವಹಿಸಬಾರ್ದಂತ ಮನವಿ ಮಾಡ್ಕೋತೀನಿ. ಇನ್ನೊಂದು ಮನವಿಯನ್ನು ನಾನು ರಾಜ್ಯ ಸರ್ಕಾರಕ್ಕೆ ಸಂದರ್ಭದಲ್ಲಿ ಮಾಡ್ತೀನಿ. ವಕೀಲರ ಸಂರಕ್ಷಣಾ ಕಾಯ್ದೆಯನ್ನು ಕಠಿಣವಾಗಿ ಆ ಕಾಯ್ದೆಯನ್ನು ಜಾರಿಗೊಳಿಸೋದರ ಮುಖಾಂತರವಾಗಿ ವಕೀಲರಿಗೆ ಸೂಕ್ತವಾಗಿರ್ತಕ್ಕಂಥ ರಕ್ಷಣೆಯನ್ನು ಒದಗಿಸಬೇಕಂತೇಳಿ ನಾನು ಈ ಮಾಧ್ಯಮದ ಮುಖಾಂತರ ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಯಾವ ಊರಲ್ಲಿ ಘಟನೆ ನಡೆದಿದೆ ಅದು?
ಸರ್, ಇದು ಘಟನೆ ನಡೆದಿದ್ದು ಹೊಸೂರು ಅಂತೇಳಿ ತಮಿಳುನಾಡಿನ ಕರ್ನಾಟಕದ ಗಡಿ ಭಾಗದಲ್ಲಿ,
ಕೋರ್ಟಿನ ಆವರಣದಲ್ಲಿ ನಡೆದ ಅವ್ರಿಗೆ?
ಕೋರ್ಟಿನ ಮುಂಭಾಗದಲ್ಲಿ ಸರ್, ಕೋರ್ಟಿನ ಮುಂಭಾಗದ ರಸ್ತೆಯಲ್ಲಿ ಅವರು ಅಂದ್ರೆ ಕೋರ್ಟಿನ ಬ್ಲೇಸರ್ ಹಾಕೊಂಡಿರ್ತಾರ, ಕೈಯಲ್ಲಿ ಫೈಲ್ ಇರ್ತಾವ. ಫೈಲ್ ಇದ್ದು ಹೊರಗಡೆ ಬರ್ತಕ್ಕಂಥ ಸಂದರ್ಭದಲ್ಲಿ ಭೀಕರವಾಗಿರ್ತಕ್ಕಂಥ ಜನನಿಬಿಡ ಪ್ರದೇಶದಲ್ಲಿ ಅವ್ರ ಮೇಲೆ ಹಲ್ಲೆ ಮಾಡ್ತಾರ. ಇಂಥ ಕೃತ್ಯಗಳು ಓಪನ್ ಪ್ರದೇಶದಲ್ಲಿ ನಡೀತಾವ ಅಂತಂದ್ರ ಇನ್ನು ನಮ್ಮಂತ ನ್ಯಾಯವಾದಿಗಳ ಮೇಲೆ ಇಂಥ ಹಲ್ಲೆಗಳು ನಡಕತ್ತಾವ ಅಂತಂದ್ರೆ ಜನಸಾಮಾನ್ಯರ ಗತಿ ಏನಂತಕ್ಕಂಥ ಪ್ರಶ್ನೆ ನಮ್ಮ ಮನದಲ್ಲಿ ಇವತ್ತಿನ ದಿನ ಉದ್ಭವ ಆಗ್ಲಿಕ್ಕತ್ತದೆ.
ಏನು ಬೇಡಿಕೆ ಏನು ಸರ್ ನಿಮಗೆ?
ನಮ್ಮ ಬೇಡಿಕೆ ಏನಂತಂದ್ರೆ, ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ನಾವು ಮನವಿಯನ್ನು ಸಲ್ಲಿಸಾಕತ್ತೇವು. ವಕೀಲರಿಗೆ ಸೂಕ್ತವಾಗಿರ್ತಕ್ಕಂಥ ಒಂದು ರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತರಬೇಕು. ಜಾರಿಗೆ ತಂದಿದ್ದು ಕಠಿಣವಾಗಿರ್ಬೇಕಾದ ಕಾಯ್ದೆ, ವಕೀಲರಿಗೆ ಸೂಕ್ತವಾಗಿರ್ತಕ್ಕಂಥ ರಕ್ಷಣೆ ಹೋಗಿರ್ಬೇಕಿತ್ತು. ಮಾನ್ಯ ಜಿಲ್ಲೆಯ ಎಲ್ಲ ಎಸ್ಪಿಗಳಿಗೆ ರಾಜ್ಯ ಸರ್ಕಾರದಿಂದ ಒಂದು ಆದೇಶ ಮಾಡಬೇಕು. ಏನ್ ಆದೇಶ ಅಂದ್ರೆ, ವಕೀಲರಿಗೆ ಸೂಕ್ತವಾಗಿರ್ತಕ್ಕಂಥ ರಕ್ಷಣೆ ಕೊಡಬೇಕು. ಇಂಥ ಯಾವ ಕಿಡಿಗೇಡಿಗಳು ವಕೀಲರ ವಿರುದ್ಧವಾಗಿ ಹಲ್ಲೆ ಮಾಡಿರ್ತಾರ, ಅಂಥವ್ರಿಗೆ ಸೂಕ್ತವಾಗಿರ್ತಕ್ಕಂಥ ಕಾನೂನನ್ನು ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ಬೇಕಂತೇಳಿ, ಒಂದು ಕಾನೂನನ್ನು ಜಾರಿಗೆ ತರಬೇಕಂತೇಳಿ ನಾನು ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಮನವಿಯನ್ನು ಮಾಡ್ತೇನೆ.
ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಮೊಹಮ್ಮದ್ ಗೌಸ್ ಹವಾಲ್ದಾರ್, ಆಡಳಿತ ಮಂಡಳಿ ಸದಸ್ಯರು, ಜಿಲ್ಲಾ ನ್ಯಾಯವಾದಿಗಳ ಸಂಘ, ವಿಜಯಪುರ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।